Hey all, welcome back to my channel. ನಾನು ಪ್ರೀತಿ. ಇವತ್ತಿನ ರೆಸಿಪಿ ಬಂದು Egg curry. ಬನ್ನಿ Egg curry ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ.
ಬನ್ನಿ ಇವಾಗ Egg curry ಮಾಡೋದನ್ನು ಹೇಗಂತ ನೋಡ್ಕೊಳ್ಳೋಣ ನಾವು. ಅದಕ್ಕೆ ಬೇಕಾಗಿರೋ ಪದಾರ್ಥಗಳು ಏನೇನು ಬೇಕಂದರೆ, ಮೊದಲಿಗೆ ನಾವು ಎರಡು ಮೀಡಿಯಮ್ ಸೈಜದ ಈರುಳ್ಳಿ ಮತ್ತು ಟೊಮೆಟೊ, ಆಮೇಲೆ ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಒಗ್ಗರಣೆಗೆ ಟೊಮೆಟೊ ತೊಗೋಬೇಕು ನಾವು. ಆಮೇಲೆ ನಮಗೆ ಅದ್ರ ಜೊತೆನೇ ಮಸಾಲೆ ಪುಡಿಗಳು ಏನೇನು ಬೇಕಂದ್ರೆ, ಸ್ವಲ್ಪ ಧನಿಯಾ ಪೌಡರ್ ಬೇಕು, ಸ್ವಲ್ಪ ಹಲ್ದಿ ಮತ್ತು ಗರಂ ಮಸಾಲ, ಸ್ವಲ್ಪ ಮೊಟ್ಟೆ ಮಸಾಲ ಮತ್ತು ಖಾರ ಪುಡಿ. ಇವೆಲ್ಲ ಮಸಾಲೆಗಳು ನಮಗೆ ಮೊಟ್ಟೆ ಕರಿ ಮಾಡೋಕ್ಕೆ ಬೇಕಾಗ್ತೈತಿ. ನಂತರ ನಾನು ಎಂಟು ಮೊಟ್ಟೆಯನ್ನು ತೊಗೊಂಡಿನಿ. ನಾವು ನಾಲ್ಕು ಜನ ಇದ್ದೀವಂತ, ನೀವು ಎಷ್ಟು ಬೇಕಂದರೆ ನಿಮ್ಮ ಕ್ವಾಂಟಿಟಿ ತಕ್ಕಂಗೆ ನೀವು ತೊಗೋಬೋದು. ನಂತರ ನಾನು ಒಂದು ಪ್ಯಾನ್ನಲ್ಲಿ ಸ್ವಲ್ಪ ಎಣ್ಣೆ ಬಿಸಿ ಮಾಡೋಕ್ಕೆ ಇಡ್ತಾಯಿದ್ದೀನಿ. ಎಣ್ಣೆ ಬಿಸಿ ಆದ ನಂತರ ನಾವು ಮಸಾಲೆಗೆ ಗ್ರೇವಿ ಮಾಡ್ಕೊಳ್ಳೋದಕ್ಕಾಗಿ ಅದಕ್ಕೆ ನಾವು ಈರುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿ ಅವನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅವನ್ನೆಲ್ಲ ನಾವು ಚೆನ್ನಾಗಿ ಹುರ್ಕೋಬೇಕು ಎಣ್ಣೆಯಲ್ಲಿ. ಸ್ವಲ್ಪ ಚೆನ್ನಾಗಿ ಕೆಂಪಾಗುವಂತ ಹುರ್ಕೋಬೇಕು. ನಾವು ಹುರಿಲಾರ್ದಂಗೆನೂ ಹಾಕ್ಬೋದು, ಹುರ್ಕೊಂಡಾದ್ರೂ ಹಾಕ್ಬೋದು. ನಾನಿವತ್ತು ಹುರಿದು ಹಾಕ್ತಾಯಿದ್ದೀನಿ. ಈರುಳ್ಳಿ ಹುರಿದಾದ್ಮೇಲೆ ಸ್ವಲ್ಪ ಇದಕ್ಕೇ ನಾವು ಟೊಮೆಟೊನ ಸೇರಿಸ್ಕೋಬೇಕು. ಸ್ವಲ್ಪ ಟೊಮೆಟೊ ಸೇರಿಸ್ಕೊಂಡು ಅದಕ್ಕೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಟೊಮೆಟೊ ಮೆತ್ತಗಾಗಬೇಕು. ಅಲ್ಲಿ ತನಕ ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊತಾ ಇರಬೇಕು. ಆಮೇಲೆ ನಾವು ಬೇಯಿಸಿಟ್ಕೊಂಡಿರ್ತೀವಲ್ಲ ಮೊಟ್ಟೆನ, ಅದನ್ನು ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಆ ಕಟ್ ಮಾಡ್ಕೊಂಡು ನಾವು ಮಸಾಲೆ ಎಲ್ಲ ಒಳಗೆ ಹೋಗ್ತಿತ್ತಲ್ಲ, ತಿನ್ನೋಕ್ಕೂ ರುಚಿಯಾಗಿರ್ತೈತಿ. ನಂತರ ಅದೇ ಪ್ಯಾನಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕೋತೀನಿ. ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಏನೇನು ಹಾಕ್ತೀನಿ ಅಂದರೆ, ನಾನು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಖಾರ, ಸ್ವಲ್ಪ ಧನಿಯಾ ಪೌಡರ್ ಮತ್ತು ಗರಂ ಮಸಾಲೆ ಇವನ್ನ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಸೀದೋಗೋ ಥರ ಫ್ರೈ ಮಾಡ್ಕೋಬಾರ್ದು. ಆಮೇಲೆ ಆ ಮೊಟ್ಟೆ ಏನು ಇರ್ತೈತಲ್ಲ ಅದನ್ನು ಅದ್ರೊಳಗೆ ಹಾಕ್ಕೋಬೇಕು. ಚೆನ್ನಾಗಿ ಅದು ಕೆಂಪಾಗಿ ಫ್ರೈ ಆಗಬೇಕು. ಸ್ವಲ್ಪ ಕ್ರಿಸ್ಪಿ ಆಗೋ ಮಟ್ಟ ಫ್ರೈ ಮಾಡ್ಕೊತಾ ಇರ್ಬೇಕು ನಾವು. ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು ನಾವು ಎಣ್ಣೆಯಲ್ಲಿ. ಇವಾಗ ನಾವು ಮಸಾಲೆಗೆ ಅಂತ ಹುರ್ಕೊಂಡು ತೆಗೆದಿಟ್ಕೊಂಡಿರ್ತೀವಲ್ಲ, ಅದನ್ನು ಮಿಕ್ಸರ್ ಜಾರ್ನಲ್ಲಿ ಸ್ವಲ್ಪ ಚಕ್ಕೆ ಮತ್ತು ಲವಂಗ ಹಾಕಿ ಅದಕ್ಕೆ ಸ್ವಲ್ಪ ನಾವು ಕೊಬ್ಬರಿ ಪುಡಿ ಹಾಕ್ಕೋಬೋದು, ಇಲ್ಲಾಂದರೆ ಬಿಡ್ಬೋದು. ಅದನ್ನ ಹಾಕ್ಕೊಂಡು ಗ್ರೈಂಡ್ ಮಾಡಿ ಇಟ್ಕೋಬೇಕು. ನಂತರ ಒಂದು ಕಡಾಯಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡ ನಂತರ ಅದಕ್ಕೆ ನಾವು ಎಣ್ಣೆ ಕಾದ ನಂತರ ಪಲಾವ್ ಎಲೆಯನ್ನು ಹಾಕ್ಕೋಬೇಕು ನಾವು.
ಪಲಾವ್ ಎಲ್ಲ ಹಾಕಿದ ಮೇಲೆ ಅದು ಎಣ್ಣೆ ಬಿಸಿ ಆಗಿರ್ತೈತೆ. ಅದಕ್ಕೆ ನಾನು ಮಸಾಲೆ ಪುಡಿ ಏನೇನು ತೊಗೊಂಡಿರ್ತೀನಲ್ಲ, ಖಾರ ಪುಡಿ, ಧನಿಯಾ ಪೌಡರ್, ಗರಂ ಮಸಾಲ, ಸ್ವಲ್ಪ ಮೊಟ್ಟೆ ಮಸಾಲ ಅವೆಲ್ಲ ಹಾಕ್ಕೋಬೇಕು. ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಎಣ್ಣೆಯಲ್ಲಿ ಈ ಮಸಾಲ ಮಾಡ್ಕೊಂಡಿರ್ತೇವಲ್ಲ, ಈರುಳ್ಳಿ, ಟೊಮೆಟೊ ಅವೆಲ್ಲ ಹಾಕ್ಕೊಂಡಿರ್ತೇವಲ್ಲ, ಆ ಗ್ರೈಂಡರ್ ಮಾಡ್ಕೊಂಡಿದ್ದ ಮಸಾಲೆನ ಈ ಮಸಾಲೆ ಒಳಗೆ ಹಾಕ್ಕೊಂಡು ಚೆನ್ನಾಗಿ ಸೇರಿಸ್ಕೋಬೇಕು. ಅದು ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು ಎಣ್ಣೆ ಮತ್ತು ಇದು ಮಸಾಲೆ. ನಂತರ ನಾವು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ನೀರನ್ನು ಸೇರಿಸ್ಕೊಂಡು ಎಷ್ಟು ಬೇಕಷ್ಟು ಚೆನ್ನಾಗಿ ಕುದಿ ಬರಬೇಕು. ಆ ಟೈಮಲ್ಲಿ ನಾವು ಮೊಟ್ಟೆ ಬೇಯಿಸ್ಕೊಂಡು ಇಟ್ಕೊಂಡಿರ್ತೇವಲ್ಲ, ಆ ಮೊಟ್ಟೆಯನ್ನು ನಾವು ಆ ಕುದಿ ಬರೋ ಟೈಮ್ನಲ್ಲಿ ಹಾಕಬೇಕು. ಅದಾದಮೇಲೆ ಅದು ಹಾಕಿದ ಮೇಲೆ ಅದು ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದ್ದಾದಮೇಲೆ ಸ್ವಲ್ಪ ನೀವು ಕ್ವಾಂಟಿಟಿ ನೋಡಬೇಕು, ಅದೆಷ್ಟು ಬೇಕು ನೀರು ನಿಮಗೆ ಅಷ್ಟು ಹಾಕಿ ಅದನ್ನು ಮುಚ್ಚಿಟ್ಬಿಡಬೇಕು. ಈ ಎಗ್ ಕರಿನ ನಾವು ಚಪಾತಿ ಅಥವಾ ರೊಟ್ಟಿ ಜೊತೆ ಆಗಲಿ, ರೈಸ್ ಜೊತೆ ಆಗಲಿ ಇದನ್ನು ತಿನ್ನೋಕೆ ಭಾಳ ಚೆನ್ನಾಗಿರ್ತೈತಿ. ಈ ವಿಡಿಯೋ ನಿಮಗೆ ಇಷ್ಟ ಆದ ಲೈಕ್ ಮತ್ತು ಶೇರ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you for watching. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ.